ಗುಡ್ ಮಾರ್ನಿಂಗ್ ಗೆಳೆಯರೆ, Mohitha real ಎಸ್ಟೇಟ್ಗೆ ಸ್ವಾಗತ. ಇದು ಕಾಣಿಸ್ತದೆ NH highway. ಈ ಹೈವೇಗೆ ಇರೋಂಥ ಜಾಗ ಇದು. 2.25 ಎಕರೆ ಬರುತ್ತೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕಾರ್ನರು. ಈ ಕಡೆನೂ ರಸ್ತೆ ಇದೆ, ನಾಲ್ಕು ರಸ್ತೆ. ಇದು ಹಿಂಗೆ ಆ ರೋಡ್ಗೆ ಟಚ್ ಆದಂಗಿದೆ
ಈಗ ಒಂದು 7-8 ಕಿಲೋಮೀಟರ್ ಆಗ್ಬೋದು. ಈ ಕಡೆ ಮೈಸೂರು ಮೇನ್ ರೋಡು ಒಂದು 10 ಕಿಲೋಮೀಟರ್, 12, 15 ಕಿಲೋಮೀಟರ್ ಆಗ್ಬೋದು.
ನೋಡಿ. ಈ ರೋಡ್ಗೆ ಇರೋಂಥ ಜಾಗ ಇದು. 2 ಎಕರೆ ಚಿಲ್ಲರೆ ಇದೆ. ಏನು ಕಾಣಿಸ್ತಿದೆ ಇಲ್ಲಿಂದ ಅಲ್ಲಿವರೆಗೂ ಸುಮಾರು ಒಂದು 400ರಿಂದ 500 ಅಡಿ ಬರುತ್ತೆ ರೋಡ್ ಸ್ಪೇಸೆ. ತುಂಬ ಚೆನ್ನಾಗಿದೆ ಜಾಗ. ಮಳವಳ್ಳಿಯಿಂದ ಒಂದು 20 ಕಿಲೋಮೀಟ್ರ್, 22 ಕಿಲೋಮೀಟ್ರ್ ಆಗ್ಬೋದು. ನರಸೀಪುರಕ್ಕೆ 10 ಕಿಲೋಮೀಟ್ರು. ಸೂಪರ್ ಜಾಗ. ರೆಡ್ ಸಾಯಿಲು, ಎರಡು ಚಿಲ್ಲರೆ. ಫುಲ್ಲು ರಸ್ತೆಗಿದೆ ರಸ್ತೆ. ಅಲ್ಲಿ ಕಾಣಿಸ್ತಾ ಇಲ್ಲ ಗ್ರೀನ್ ನೆಟ್ ಅಲ್ಲಿವರೆಗೂ ಇದೆ ನೋಡಿ. ತೆಂಗಿನ ತೋಟ ನೋಡಿ. ಆ ತೆಂಗಿನ ತೋಪವರೆಗೂ ಇಲ್ಲಿಂದ ಇಲ್ಲಿ ಒಂದು ಬಂದು ಹಿಂಗೆ ಬರುತ್ತೆ. ಅಲ್ಲಿ ಕಾಣಿಸ್ತಾ ಇಲ್ಲ ಸ್ಕೂಟ್ರ್ ಹೋಗ್ತಾ ಅಲ್ಲಿವರೆಗೂ. ರೋಡ್ ಸ್ಪೇಸ್ ತುಂಬ ಉದ್ದ ಇದೆ. ರೆಡ್ ಸಾಯಿಲು. ಮಳವಳ್ಳಿಯಿಂದ 20-23 ಕಿಲೋಮೀಟ್ರು, ನರಸೀಪುರ 10 ಕಿಲೋಮೀಟ್ರು, ಮೈಸೂರು 35 ಕಿಲೋಮೀಟ್ರು. ಹೈವೇಗೆ ಇರೋಂಥ ಜಾಗ.